ಸ್ಪಷ್ಟವಾಗಿ ಸ್ಪಷ್ಟವಾಗಿ ಗೆದ್ದಿದ್ರಿ, ಆದ್ರೆ ಅಧಿಕೃತವಾಗಿ ಘೋಷಣೆ ಆಗಿಲ್ಲ, ಅಧಿಕೃತವಾಗಿ ಘೋಷಣೆ ಆಗಿಲ್ಲ.
ಇವತ್ತು ಕೋರ್ಟದ ಆದೇಶದ ಮೇರೆಗೆ ಅದು ನಿರ್ಣಯ ಬಂದ ನಂತರ ಕೌಂಟ್ ಮಾಡಬಾರ್ದು ಮತ್ತು ಇದ್ದ ಇದ್ದಂತೆ ಹತ್ತೊಂಬತ್ತು ತಾರೀಕು ಕೌಂಟ್ ಮಾಡಿದಂತೆ ರಿಸಲ್ಟ್ ಕೊಡಬೇಕಂತ ಇವತ್ತು ರಿಟರ್ನಿಂಗ್ ಆಫೀಸರ್ ಘೋಷಿಸಿದ್ದಾರೆ. ಅದೇ ರೀತಿ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಚುನಾವಣೆ ನಡೆದು ರಿಸಲ್ಟ್ ಅಟ್ಟೆ ಘೋಷಣೆ ಬಾಕಿ. ಈ ಎಲ್ಲ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಈಗಾಗಲೇ ಗೆದ್ದ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ. ಇನ್ನೂ ಒಂದು ಹದಿನೈದು ದಿವಸದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆ ಆಗ್ತದೆ. ಆ ತಾರೀಕನ್ನು ನಾವು ಎಲ್ಲರೂ ಕಾಯ್ದು ನೋಡೋಣ.
ಸರ್, ತಾವು
ನೀವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಸರ್?
ತಾವು
ಎಲ್ಲರೂ ಆಕಾಂಕ್ಷಿ ಇರ್ತಾರೆ, ಎಲ್ಲರಿಗೆ ಆಸೆ ಇರ್ತದೆ. ಆದರೆ ಎಲ್ಲರೂ ಸೇರಿ ನಾವು ಏನು ಒಂದು ನಿರ್ಣಯ ತಗೋತೀವಿ, ನಾವಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು, ನಾವು ಸೇರಿ ಅದನ್ನು ಒಮ್ಮತದಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ.
ಅಲ್ಲ, ನೀವು ಆಕಾಂಕ್ಷಿನ ಹೌದಲ್ಲ?
ಅಲ್ಲ, ಆಕಾಂಕ್ಷಿ ಇದ್ದೇವ್ರಿ, ಎಲ್ಲರೂ ಇರ್ತಾರೆ, ಎಲ್ಲರಿಗೆ ಆಸೆ ಇರ್ತದೆ, ಎಲ್ಲರಿಗೂ ಇರ್ತದೆ. ಯಾರಾದರೂ ಕೂಡ ನಾವು ಎಲ್ಲರೂ ಆಗಿದ್ದೀವಿ ತಿಳ್ಕೊಂಡು ನಾವು ಸಂತೋಷ ಪಡ್ತೀವಿ.
ಸರ್, ಒಂದು ರಾಜ್ಯದ ಬೆಳಗಾವಿ ರಾಜಕಾರಣದಲ್ಲಿ ಒಂದು ಸುದ್ದಿ ಹರಡಾಡ್ತಾ ಇದೆ.
ಹ್ಮ್
ತಾವೆಲ್ಲ ಏನು ಲಿಂಗಾಯತ ಟೀಮ್ ಇದೆ, ಅವರೆಲ್ಲ ಸೇರ್ಕೊಂಡು ಕತ್ತಿ ಸೌದಿ ಬನಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಕೊನೆ ಕ್ಷಣಕ್ಕೆ ಏನಂತಂದ್ರೆ ಜಾರಕಿಹೊಳಿ ಏನ್ ಬನ ಕಟ್ಕೊಂಡಿದೆ ಅದನ್ನ ಕೈ ಬಿಡ್ತಾರೆ ಅನ್ನೋ ಒಂದು ಗುಸು ಗುಸು ಸುದ್ದಿ ಇದೆ,
ಅಲ್ಲ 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 ಅವರ ಅವರ ಎಲ್ಲಿ ಹೋಗ್ತಾರೋ ಅನ್ನೋ ಮೊದಲು ಕೇಳ್ರಿ, ಆಮೇಲೆ ನನಗೆ.
ಅಲ್ಲ, ಆ ರೀತಿ ಚರ್ಚೆ ಆಗ್ತಿದೆ.
ಚರ್ಚೆ ಆಗ್ತಾ ಇದೆ.
ಚರ್ಚೆ ಚರ್ಚೆ ಸಾಕಷ್ಟು ಇರ್ತಾವ, ಚರ್ಚೆಗೆ ಸಾಕಷ್ಟು ಇರ್ತಾವೆ. ಚರ್ಚೆ ಪ್ರಕಾರ ಆಗ್ತದ ಅಂತಲ್ಲ, ಯಾರಿಗೆ ತಮ್ಗೆ ಊಹೆ ಬೇಕಂಗೆ ಚರ್ಚೆ ಮಾಡ್ತಿರ್ತಾರೋ. ಆದ್ರೆ ಇವತ್ತೇನು ನಾವು ಎಲ್ಲರೂ ಕೂಡಿ ಒಂದು ಬನ ಕಟ್ಕೊಂಡ್ವಿ, ಆ ಪ್ರಕಾರ ನಾವು ನಡಿತೀವಿ, ಆ ಪ್ರಕಾರ ನಾವು ಮುಂದೆ ಮುಂದೆ
ಸರ್, ಆ ರೀತಿ ಏನಾದ್ರು ಯಾರಾದ್ರೂ ತಮಗೆ ಫೋನ್ ಮಾಡಿ ಅಥವಾ ಏನ
ಅಪ್ರೋಚ್ ಮಾಡಿದ್ರ ಸರ್ ಯಾರಾದ್ರೂ
ಅಂದ್ರೆ
ಇಲ್ಲ,
ಅಪ್ರೋಚ್ ಮಾಡಿ?
ಬಿಜೆಪಿ?
ಅಪ್ರೋಚ್ ಅಂತೂ ಮಾಡಿಲ್ಲ. ಅಪ್ರೋಚ್ ಮಾಡ್ರೆ ಕೂಡ ಅವ್ರಿಗೆ ಸಿಗುವುದು ಮಾತ್ರ ನಿರಾಶೆ ಅಂತ.
ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರು ಸರ್, ಅಪ್ರೋಚ್ ಮಾಡ್ತಿದ್ದಾರೆ ನಮ್ಮವ್ರನ್ನ, ನಮ್ಮವ್ರು ಕರೀತಿದ್ದಾರೆ.
ಅದು ನಮಗಂತೂ ಅಪ್ರೋಚ್ ಆಗಲಿ, ಯಾರಿಗೆ ಅಪ್ರೋಚ್ ಆಗ್ಯಾರೋ ಕೇಳಿ.
Okay sir, thank you thank you.
ಮಾತಾಡಿ ಸರ್.
Thank you.
ದೊಡ್ಡಗೌಡ್ರು.